ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ನ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹೀಗೆ ಕಂಟಿನ್ಯೂ ಆಗಿ ನನ್ನ ವಿಡಿಯೋವನ್ನು ನೋಡಿರಿ ಎಲ್ಲರೂ.
ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗಳಿಗೋಸ್ಕರ ಒಂದು ಜೂಲಾವನ್ನು ಆರ್ಡರ್ ಮಾಡಿದ್ದೆ ಫ್ಲಿಪ್ಕಾರ್ಟ್ ಒಳಗಡೆ. ಅದನ್ನು ಒಂದು 8 ಡೇಸ್ ಆಗಿತ್ತು ನಾನು ಆರ್ಡರ್ ಮಾಡಿ. ಅದು ಇವತ್ತು ಡೆಲಿವರಿ ಕೊಟ್ಟು ಹೋದ್ರು. ಅದು ನೋಡಿರಿ, ಈ ರೀತಿ ಏನಾಗೈತೆ ಅಂತ ಹೇಳಿದ್ರೆ ಅದು ಜೂಲ ಬಂದೈತಿ. ಇದನ್ನು ನಾನು ಮಗಳಿಗೆ ಹೊರಗೆ ಹೋಗಿ ಹ್ಯಾಂಗೆ ಮಾಡ್ತೇನೆ, ಹ್ಯಾಂಗೆ ಮಾಡಿ ಅದು ಹೆಂಗೆ ಕಾಣ್ತೈತೆ ಅನ್ನೋದನ್ನು ನೋಡೋಣ. ನೋಡಿರಿ, ಈ ಟೈಪ್ ಬಂದೈತೆ. ಅದು ಫುಲ್ ರೋಪ್ ಇರ್ತಕ್ಕಂಥದ್ದು. ಈ ರೀತಿ chair ಬಂದೈತಿ. chair ಬಂದು ಇದನ್ನು ಕಾಟನ್ ಇದರಿಂದನ ಮಾಡ್ಯಾರ. ಒಳಗಡೆ ಬಿದ್ರಿಂದ ಇದು ಬಂಬು ಇರ್ತಕ್ಕಂಥದ್ದು. ಒಳಗಡೆ ಆ ಬಂಬುಗೆ ಏನು ಮಾಡಿದಾರೆ ಅಂದ್ರೆ ರೋಪನ್ನು ಸುತ್ತಿದ್ದಾರೆ, ಕಾಟನ್ ರೋಪನ್ನು ಸುತ್ತಿದ್ದಾರೆ. ತುಂಬ ಚೆನ್ನಾಗೈತೆ ಪ್ರಾಡಕ್ಟ್. ಬಟ್ ಯೂಸ್ ಮಾಡಿಂದ ಎಷ್ಟು ದಿನ ಬರ್ತೈತೆ ಅಂತ ಹೇಳಿ ನೋಡೋಣ. ನೋಡಿರಿ, ಈ ರೀತಿ ಇರ್ತಕ್ಕಂಥದ್ದು ತುಂಬ ಚೆನ್ನಾಗೈತಿ, ನೋಡಲಿಕ್ಕೂ ಸಹಿತ ತುಂಬ ಚೆನ್ನಾಗೈತಿ. ಇದನ್ನು ಹ್ಯಾಂಗೆ ಮಾಡ್ತೇನೆ, ಹ್ಯಾಂಗೆ ಮಾಡಿ ಹೆಂಗೆ ಬಂತಂತ ತೋರಿಸ್ತೇನೆ. ಸೂಪರ್ ಐತೆ ಪ್ರಾಡಕ್ಟ್. Thank you Flipkart. ಎಲ್ಲರೂ ಇದನ್ನು ಪರ್ಚೇಸ್ ಮಾಡ್ಕೋಬೋದು. ಬಟ್ ನೋಡ್ದಾದ್ಮೇಲೆ, ಯೂಸ್ ಮಾಡಿದ ಮೇಲೆ ಇದರದ್ದು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಹೆಂಗೈತೆ ಅನ್ನೋದನ್ನು ಗೊತ್ತಾಗ್ತೈತಿ. ಬಟ್ ಇದು ನೋಡಲಿಕ್ಕೆ ತುಂಬ ಚೆನ್ನಾಗೈತಿ. ಗೋ ಫಾರ್ it ಇಷ್ಟು ಹೇಳ್ಬೋದು. ಯೂಸ್ ಮಾಡಿದ ಮೇಲೆ ಇದರ ರಿಸಲ್ಟನ್ನು ನಾನು ನಿಮಗೆ ಹೇಳ್ತೇನೆ. ಇವಳ ಹಠಕ್ಕೋಸ್ಕರ ಇದನ್ನು ಮಾಡಿರ್ತಕ್ಕಂಥದ್ದು. ಇವಳಿಗೆ ಬೇಕು ಬೇಕಂತ ಹಠ ಮಾಡಿ ಇಸ್ಕೊಂಡಿದ್ದಾಳೆ.
Okay ma.
ಇನ್ನೊಂದು ಸಹಿತ ನಾವು ಫ್ಲಿಪ್ಕಾರ್ಟ್ ಒಳಗಡೆ ಒಂದು ಮಟೀರಿಯಲನ್ನು ಆರ್ಡರ್ ಮಾಡಿದ್ವಿ, ಕಿಚನ್ ಪರ್ಪೋಸ್ ಅಂತ ಹೇಳಿ ಸ್ಟೋರೇಜ್ ಸೆಟ್ ಇರ್ತಕ್ಕಂಥದ್ದು. ತುಂಬ ಚೆನ್ನಾಗಿ ಬಂದೈತೆ ಅದು ಸಹಿತ. ಅದನ್ನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೇನೆ. ನನ್ನ ವಿಡಿಯೋವನ್ನು ನೋಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನನ್ನ ವಿಡಿಯೋನ ಕಂಟಿನ್ಯೂ ನೋಡಿರಿ ಅಂತ ಹೇಳ್ತಾ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇದ್ದೇನೆ. ನಮಸ್ತೆ. ನೋಡಿರಿ, ಹ್ಯಾಂಗಿಂಗ್ಸ್ ಈ ರೀತಿ ಇದೆ. ಅದು ತುಂಬ ಚೆನ್ನಾಗೈತಿ ನೋಡಲಿಕ್ಕೆ. ಮಗಳಿಗೆ ಹೆಂಗೈತಮ್ಮ?
Very super. Nice this one. I like this one. Thank you, Flipkart. Very beautiful. ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ. Thank you Flipkart ಅಂತೀನಿ, ಯಾಕಂದರೆ ನಂಗೆ ಈ ಒಂದು ಪ್ರಾಡಕ್ಟನ್ನು ತಂದು ಕೊಟ್ಟಿದ್ದಕ್ಕೆ. Thank you Flipkart.